ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡ ಧಾರಿಣಂ ಕಮಂಡಲು ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರಃ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೋ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಶ್ರೀಪಾದರು ಭೀಮ ಹಾಗೂ ಕುಲಶೇಖರನ ನಡುವೆ ನಡೆದ ಮಲ್ಲಯುದ್ಧದಲ್ಲಿ ಕುಲಶೇಖರನು ಸೋಲುವಂತೆ ಮಾಡಿದ ಪ್ರಸಂಗ, ಔದುಂಬರ ಮಹಿಮೆ ಹಾಗೂ ಶ್ರೀಪಾದರು ದತ್ತದಾಸುವಿಗೆ ದರ್ಶನ ನೀಡಿದ್ದು, ಅಲ್ಲದೆ ಅವನಿಗೆ ದ್ವಾದಶ ಲೋಕ ಸಂದೇಶಗಳನ್ನು ಹೇಳಿದ್ದು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀಪಾದ ಶ್ರೀವಲ್ಲಭರು ನಾಲ್ಕು ವರ್ಷದವರಿರುವಾಗ ಪೀಠಿಕಾಪುರಕ್ಕೆ ಮರ್ಮಕಲೆ ತಿಳಿದ ಮಲಯಾಳಿಯೊಬ್ಬ ಬಂದ. ಅವನ ಹೆಸರು ಕುಲಶೇಖರ ಎಂದಿತ್ತು. ನಮ್ಮ ಶರೀರದಲ್ಲಿನ ಅನೇಕ ಭಾಗಗಳನ್ನು ನಿಯಂತ್ರಿಸುವ ಶಕ್ತಿ ಅವನಲ್ಲಿತ್ತು. ಶರೀರದ ಕೆಲವು ಭಾಗಗಳಿಗೆ ಮರ್ಮಕಲೆಯಿಂದ ಹೊಡೆದರೆ ಆ ಭಾಗವು ಪ್ರಜ್ಞೆ ತಪ್ಪುವಂತೆ ಮಾಡುತ್ತಿತ್ತು, ಅಥವಾ ಆ ಭಾಗ ಅಂಗವೈಕಲ್ಯವಾಗುವಂತೆ ಮಾಡುತ್ತಿತ್ತು. ಇದು ಹಿಂದೆ ಯುದ್ಧ ಕಲೆಯಲ್ಲಿಯೂ ಬಳಸಲಾಗುತ್ತಿತ್ತು. ಇದರ ಚಿಕಿತ್ಸೆಗಾಗಿ ಮರ್ಮ ಚಿಕಿತ್ಸೆ ಎಂದು ಕರೆಯಲ್ಪಡುತ್ತದೆ. ಈ ಕಲೆಯನ್ನು ಮೊದಲ ಬಾರಿಗೆ ಲೋಕಕ್ಕೆ ಪರಿಚಯಿಸಿದ್ದ ಪ್ರಾಚೀನ ವೈದ್ಯ ಸುಶ್ರುತ. ಈ ಕಲೆಯಲ್ಲಿ ಹನ್ನೆರಡು ಅಪಾಯಕಾರಿ ಮರ್ಮಸ್ಥಾನಗಳಲ್ಲಿ ಪ್ರಾಣಶಕ್ತಿಯು ಒಂದಾಗಿರುವುದು. ಹೀಗಿರಲು ಆ ಕಲೆಯನ್ನು ಬಲ್ಲ ಏಳು ಬೆಟ್ಟದೊಡೆಯನ ಭಕ್ತನಾದ ಕುಲಶೇಖರನು ಒಮ್ಮೆ ಪೀಠಿಕಾಪುರಕ್ಕೂ ಬರುವನು. ಪೀಠಿಕಾಪುರದಲ್ಲಿಯೂ ಹಲವು ಜನ ಮಲ್ಲ ಯೋಧರಿದ್ದರು. ಅವರೆಲ್ಲರೂ ಸೇರಿ ಪೀಠಿಕಾಪುರದ ಮರ್ಯಾದೆಗೋಸ್ಕರವಾಗಿ ಸೋಲು ಗೆಲುವು ಏನೇ ಆದರೂ ಸುಮ್ಮನೆ ಅವರಿಗೆ ಶರಣು ಹೋಗುವುದೇ ಉಚಿತವೆಂದುಕೊಂಡರು. ಆ ಸಮಯದಲ್ಲಿ ಶ್ರೀಪಾದರು ನರಸಿಂಹವರ್ಮರ ಮನೆಯಲ್ಲಿದ್ದರು. ಅಷ್ಟರಲ್ಲಿ ಪೀಠಿಕಾಪುರದ ಮಲ್ಲ ಯೋಧರು ಅಲ್ಲಿಗೆ ಬರುವರು. ಬಂದವರೇ ಶ್ರೀಪಾದರಿಗೆ ಶರಣಾದರು. ಅವರಿಗೆ ಶ್ರೀಪಾದರು ಅವರಿಗೆ ಅಭಯವನ್ನಿತ್ತರು. ಅತ್ತ ಪೀಠಿಕಾಪುರದಲ್ಲಿ ಭೀಮನೆಂಬ ಒಬ್ಬ ಗೂನನಿದ್ದ. ಅವನು ಬಹಳ ಮೈಗಳ್ಳನಿದ್ದರೂ ಕೂಡ ವರ್ಮರು ಅವನನ್ನು ಸೇವೆಗಾಗಿ ಇರಿಸಿಕೊಂಡು ಸಂಬಳ ಕೊಡುತ್ತಿದ್ದರು. ಭೀಮನಿಗೆ ಶ್ರೀಪಾದರಲ್ಲಿ ಅಪಾರವಾದ ಪ್ರೇಮಾಭಿಮಾನವಿತ್ತು. ವರ್ಮರು ತನ್ನ ಭೀಮನನ್ನು ಸರಿ ಸರಿ ಮಾಡೆಂದು ಆಗಾಗ ಶ್ರೀಪಾದರಲ್ಲಿ ಕೇಳುತ್ತಿದ್ದರು. ಅದಕ್ಕೆ ಸಮಯ ಸಾಧಿಸಿ ಅಂದು ಶ್ರೀಪಾದರು ಭೀಮನನ್ನು ಕರೆದು, ನೀನು ಎಂದು ಕುಲಶೇಖರನನ್ನು ಎದುರಿಸಬೇಕಾಗುತ್ತದೆ ಎಂದರು. ಅದಕ್ಕೆ ಭೀಮನು ಹೂಗುಟ್ಟಿದನು.
ಕುಕ್ಕುಟೇಶ್ವರ ದೇವಾಲಯದ ಪ್ರಾಂಗಣದಲ್ಲಿ ಮಲ್ಲಯುದ್ಧಕ್ಕೆ ಪ್ರಾಂಗಣ ಸಿದ್ಧವಾಯಿತು. ಈ ವಿನೋದವನ್ನು ನೋಡಲು ಊರಿನ ಜನ ನೆರೆದರು. ಕುಸ್ತಿ ಆರಂಭವಾಯಿತು. ಕುಲಶೇಖರನ ಒಂದೊಂದು ಪೆಟ್ಟಿಗೂ ಭೀಮನ ಶರೀರವು ಶಕ್ತಿಯುತವಾಗ ಹತ್ತಿತು. ಭೀಮನು ಸೆಡೆದು ನಿಂತು ಕುಲಶೇಖರನಿಗೆ ಒಂದೇ ಒಂದು ಗುದ್ದಿದ. ಆಗ ಕುಲಶೇಖರನು ನೋಡ ನೋಡುತ್ತಿದ್ದಂತೆಯೇ ಅಂಗಾತ ಬಿದ್ದ. ಅಲ್ಲಿ ನಡೆದ ಮಲ್ಲಯುದ್ಧದಲ್ಲಿ ಭೀಮನು ತಾನೇ ಜಯಶಾಲಿಯಾದ. ಆಗ ಸೋತ ಕುಲಶೇಖರನು ಬಂದು ಶ್ರೀಪಾದರ ಕಾಲಿಗೆರಗಿದ. ಆಗ ಶ್ರೀಪಾದರು ಹೇಳಿದರು, ಹೇ ಕುಲಶೇಖರ, ಮಾನವ ಶರೀರದಲ್ಲಿ ನೂರ ಎಂಟು ಮರ್ಮಗಳಿರುತ್ತವೆ. ಅದಕ್ಕೆ ಸಂಬಂಧಿಸಿದಂತೆ ಸಮಸ್ತ ಜ್ಞಾನವೂ ನಿನಗಿದೆ. ಆದರೆ ಈ ಭೀಮನು ಕೇವಲ ನನ್ನನ್ನೇ ನಂಬಿಕೊಂಡಿರುವನು. ನಾನೇ ಇವನ ರಕ್ಷಕನೆಂಬ ನಂಬಿಕೆ ಅವನಿಗಿದೆ. ಜ್ಞಾನಕ್ಕಿಂತಲೂ ನಂಬಿಕೆ ದೊಡ್ಡದು. ಆದ್ದರಿಂದ ನಾನು ವಿನೋದ ಪ್ರಿಯನಾಗಿದ್ದರಿಂದ ಇಂದಿನಿಂದ ಭೀಮನಲ್ಲಿದ್ದ ದುರ್ಬಲವನ್ನು ನಿನಗೆ ಕೊಟ್ಟಿದ್ದೇನೆ. ನಿನ್ನ ಬಲದಿಂದ ಅಹಂಕಾರವನ್ನು ಮೆರೆಯುತ್ತಿದ್ದ ನೀನು ಇಂದಿನಿಂದ ನಿಶ್ಶಕ್ತನಾಗಿ ಜೀವಿಸೆನ್ನುವರು. ಅಷ್ಟರಲ್ಲಿ ಅವರು ಸಾಕ್ಷಾತ್ ದತ್ತಾವತಾರಿಯಾದ ಆ ಕುಲಶೇಖರನು ಸಾಕ್ಷಾತ್ ದತ್ತಾವತಾರಿಯಾದ ಶ್ರೀಪಾದರ ಕಾಲಿನ ಮೇಲೆ ಬಿದ್ದು ಉರುಳಾಡಲು ಕರುಣಾಘನನಾದ ಬಾಲಕ ಶ್ರೀಪಾದರು ನಗುತ್ತಾ ಅವನ ಮರ್ಮ ಕಲೆಯನ್ನು ಸದ್ವಿನಿಯೋಗ ಮಾಡಿಕೊಳ್ಳಲು ಹೇಳಿ ಅವನಿಗೆ ಪದ್ಮಾವತಿ ಸಮೇತವಾಗಿ ವೆಂಕಟೇಶ್ವರನಾಗಿ ದರ್ಶನವಿತ್ತು. ಅವನನ್ನು ಕುರಿತು, ಹೇ ಕುಲಶೇಖರ, ನಾನೇ ಏಳು ಬೆಟ್ಟದ ಅಧೀಶನೂ ಹೌದು, ನಾನೇ ದತ್ತನೂ ಹೌದು. ಇದರಲ್ಲಿ ಎಳ್ಳಷ್ಟು ಸಂಶಯವನ್ನು ತಾಳದಿರೆಂದು ಅವನಿಗೆ ಅವನನ್ನು ಸದೃಢವನ್ನಾಗಿ ಮಾಡಿ ಹರಸಿ ಕಳುಹಿಸಿದರು. ಶ್ರೀಪಾದರು ತಮಗಿಷ್ಟ ಬಂದವರ ಮನೆಯಿಂದ ಎರಡು ಚಪಾತಿಗಳನ್ನು ಸ್ವೀಕರಿಸುತ್ತಿದ್ದರು. ಅವರು ದೋ ಚಪಾತಿ ದೇವ್ ಲಕ್ಷ್ಮಿ ಎಂದು ಕೇಳುವ ಬದಲಾಗಿ ದೋ ಚಪಾತಿ ದೇವ್ ಲಕ್ಷ್ಮಿ ಎನ್ನುತ್ತಿದ್ದರು. ದೋ ಚಪಾತಿ ದೇವ್ ಲಕ್ಷ್ಮಿ ಎನ್ನುತ್ತಿದ್ದರು. ದೋ ಎನ್ನುವುದು ಎರಡು ಸಂಖ್ಯೆಯನ್ನು, ಚೌ ಎನ್ನುವುದು ನಾಲ್ಕು ಸಂಖ್ಯೆಯನ್ನು, ಪತಿದೇವ ಶಬ್ದದಿಂದ ಜಗತ್ ಪ್ರಭುವಾದ ಪರಮೇಶ್ವರನನ್ನು ಒಂಬತ್ತು ಸಂಖ್ಯೆಯ ಸೂಚನೆಯಾಗಿ, ಲಕ್ಷ್ಮೀ ಶಬ್ದ ಮಾಯಾಸ್ವರೂಪವಾದ ಎಂಟು ಸಂಖ್ಯೆಯನ್ನು ಸೂಚಿಸುತ್ತದೆ. ಆದ್ದರಿಂದ ಎರಡು ನಾಲ್ಕು ಒಂಬತ್ತು ಎಂಟು ಎಂಬ ಸಂಖ್ಯೆ ಒಂದು ವಿಚಿತ್ರ ಸಂಖ್ಯೆಯಾಗಿದೆ. ತಾನು ಗಾಯತ್ರಿ ಸ್ವರೂಪದವನೆಂದು, ಪರಮಾತ್ಮನೆಂದು, ಪರಾಶಕ್ತಿ ಕೂಡ ತಾನೇ ಎಂದು ಸೂಚಿಸಲು ಈ ಸಂಖ್ಯೆಯನ್ನು ಶ್ರೀಪಾದರು ಈ ರೀತಿಯಲ್ಲಿ ಅನ್ವಯಿಸಿದ್ದಾರೆ. ಒಮ್ಮೆ ಬಾಪನಾರ್ಯರನ್ನು ಕುರಿತು ಶ್ರೀಪಾದರು ಔದುಂಬರ ವೃಕ್ಷ ಅಥವಾ ಅತ್ತಿಮರ ಕೊಟ್ಟ ವರಗಳು ಹಾಗೂ ನರಸಿಂಹ ಅವತಾರದ ವೈಶಿಷ್ಟ್ಯವನ್ನು ವರ್ಣಿಸಿ ಹೇಳಹತ್ತಿದರು. ಅದು ಎಂತೆಂದರೆ, ತಾತ, ಶ್ರೀ ಮಹಾವಿಷ್ಣುವು ಹಿರಣ್ಯಕಶ್ಯಪನನ್ನು ಸಂಹರಿಸಲು ಔದುಂಬರ ವೃಕ್ಷದಿಂದ ಮಾಡಲ್ಪಟ್ಟ ಕಂಬದಿಂದ ನರಸಿಂಹಸ್ವಾಮಿಯಾಗಿ ಪ್ರತ್ಯಕ್ಷಗೊಂಡು ಹಿರಣ್ಯನನ್ನು ಸಂಹರಿಸಿ ಪ್ರಹ್ಲಾದನನ್ನು ಕಾಪಾಡಿದ. ಮುಂದೆ ಪ್ರಹ್ಲಾದನೇ ರಾಜನಾಗುವನು. ಕೆಲವು ದಿನಗಳ ನಂತರ ಎರಡು ಭಾಗವಾಗಿದ್ದ ಆ ಅತ್ತಿ ಮರದ ಕಂಬವು ಚಿಗುರತೊಡಗಿತು. ಅಲ್ಲಿ ಔದುಂಬರ ವೃಕ್ಷ ರೂಪುಗೊಂಡಿತು. ಪ್ರಹ್ಲಾದನು ವಿಸ್ಮಿತನಾಗಿ ಆ ಔದುಂಬರವನ್ನು ಪೂಜಿಸತೊಡಗಿದ. ದತ್ತಾತ್ರೇಯನು ಒಂದು ದಿನ ಔದುಂಬರದಲ್ಲಿ ಧ್ಯಾನಸ್ಥನಾಗಿರುವಂತೆ ಪ್ರಕಟಗೊಂಡು ಪ್ರಹ್ಲಾದನಿಗೆ ಜ್ಞಾನಬೋಧೆ ಮಾಡಿದ.
ಪ್ರಹ್ಲಾದನಿಗೆ ದ್ವೈತ ಸಿದ್ಧಾಂತದಲ್ಲಿ ಆಸಕ್ತಿ ಇರುವುದನ್ನು ಗಮನಿಸಿದ ಅತ್ರಿನಂದನ ದತ್ತನು, ನೀನು ಕಲಿಯುಗದಲ್ಲಿ ಯತಿಯಾಗಿ ದೀನ ಜನೋದ್ಧಾರಣ ಮಾಡಬೇಕೆಂದು, ಅಲ್ಲದೆ ದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಬೇಕೆಂದು ಆಶೀರ್ವದಿಸಿದರು. ನಂತರ ಪರಮ ಪವಿತ್ರವಾದ ಆ ಔದುಂಬರ ವೃಕ್ಷವು ಮನುಷ್ಯಾಕೃತಿಯನ್ನು ತಾಳಿ ಶ್ರೀ ದತ್ತನ ಚರಣ ಕಮಲಕ್ಕೆರಗಿ ತನಗೂ ವರವನ್ನು ಕೊಡಲು ಕೇಳಿಕೊಂಡಿತು. ಅದಕ್ಕೆ ದತ್ತನು, ಪ್ರತಿ ಔದುಂಬರದ ಮೂಲದಲ್ಲಿ ಸೂಕ್ಷ್ಮ ರೂಪದಲ್ಲಿ ನಾನಿರುವೆ, ನಿನ್ನಿಂದ ನರಸಿಂಹಾಕೃತಿ ಹೊರಬಂದ ಕಾರಣ ಕಲಿಯುಗದಲ್ಲಿ ನರಸಿಂಹ ಸರಸ್ವತಿ ನಾಮದಿಂದ ಅವತರಿಸುವೆನೆಂದು ವಾಗ್ದಾನ ಮಾಡಿದನು. ಇದೆಲ್ಲವನ್ನು ಪೈಂಗ ಬ್ರಾಹ್ಮಣದಲ್ಲಿ ವರ್ಣಿಸಲಾಗಿದೆ ಎಂದು ನುಡಿದರು. ಶ್ರೀಪಾದರ ಬಾಲಲೀಲೆಗಳು ಅನಂತವಾದವುಗಳು. ಅವರ ಅನೂಹ್ಯವಾದ ಮಹಾತ್ಮೆಯನ್ನು ವರ್ಣಿಸುವುದು ಕಷ್ಟಸಾಧ್ಯವಾದ ಮಾತು. ಹೀಗಿರಲು ಶ್ರೀಪಾದರು ಮುಂದೆ ಏಳು ವರ್ಷಕ್ಕೆ ಕಾಲಿಡುವರು. ಅವರಿಗೆ ವೇದೋಕ್ತ ವಿಧಾನದಿಂದ ಬಹು ಸಂಭ್ರಮದಿಂದ ಉಪನಯನ ನಡೆಯಿತು. ಆಗ ಬಾಪನ್ನಾರ್ಯರ ಆನಂದಕ್ಕೆ ಪಾರವೇ ಇರಲಿಲ್ಲ. ಆದರೆ ಪೀಠಿಕಾಪುರದ ದತ್ತಭಕ್ತನಾದ ಮಾಲದಾಸನು ಪಂಚಮನಾಗಿದ್ದರಿಂದ ಅವನಿಗೆ ಶ್ರೀಪಾದರ ಸಂಭ್ರಮವನ್ನು ನೋಡಲಾಗಲಿಲ್ಲ. ಆದರೆ ಅಂದು ತನ್ನ ಜಾತಿಯವರನ್ನೆಲ್ಲ ಕರೆದ ಅವನು ದತ್ತ ಕಥೆಯನ್ನು ಹೇಳತೊಡಗಿದ. ಅದು ಎಂತೆಂದರೆ, ಪೂರ್ವದಲ್ಲಿ ಅತ್ರಿ ಅನಸೂಯ ಕಂದನಾಗಿ ದತ್ತಾತ್ರೇಯನು ಜನಿಸಿದನು. ಅಂತಹ ಮಹಾಮಂಗಳ ಮೂರ್ತಿಯೇ ಕಲಿಯುಗದ ಪ್ರಥಮಾವತಾರವಾಗಿ ಶ್ರೀಪಾದ ಶ್ರೀವಲ್ಲಭ ರೂಪದಲ್ಲಿ ನಮ್ಮ ಪೀಠಿಕಾಪುರದಲ್ಲಿ ಅವತರಿಸಿದ್ದಾನೆ. ಅವನು ದೀನರ ಪಾಲಕನು. ಆ ಪ್ರಭುವಿಗೆ ಮಂಗಳವಾಗಲಿ ಎಂದು ಪದೇ ಪದೇ ಅದೇ ಕಥೆಯನ್ನು ಐವತ್ಮೂರು ಸಲ ಹೇಳಿದ. ಅವನ ನಿಷ್ಕಲ್ಮಶ ಭಕ್ತಿಗೆ ಒಲಿದ ಶ್ರೀಪಾದರು ಅವನ ಮನೆಗೆ ಹೋಗಲು ತಾತನಿಗೆ ತಿಳಿಸಲು ಬಾಪನ್ನಾರ್ಯರು ಶ್ರೀಪಾದ ಏಕೆಂದು ಕೇಳುತ್ತಾರೆ. ಆಗ ಶ್ರೀಪಾದರು, ನನ್ನ ಚರಿತ್ರೆಯನ್ನು ಐವತ್ಮೂರು ಅಧ್ಯಾಯಗಳಲ್ಲಿ ಪೂರ್ಣಗೊಳಿಸಿದ ದತ್ತ ದಾಸುವಿಗೆ ಫಲ ಕೊಡಬೇಕಾಗಿದೆ ಎನ್ನಲು ಬ್ರಾಹ್ಮಣರೆಲ್ಲರೂ ಆ ಪಂಚಮನ ಮನೆಗೆ ಹೋಗಲು ಶ್ರೀಪಾದರನ್ನು ವಿರೋಧಿಸುತ್ತಾರೆ, ಶ್ರೀಪಾದರಿಗೆ ವಿರೋಧಿಸುತ್ತಾರೆ. ಸರ್ವರ ತಂದೆ ತಾಯಿಯೂ ಆದ ಶ್ರೀಪಾದರು ಕ್ರೋಧಗೊಂಡವರಾಗಿ, ನೀವೆಲ್ಲರೂ ಪಂಚಮರನ್ನು ನೀಚ ಜಾತಿಯವರೆಂದು ಕ್ರೌರ್ಯದಿಂದ ಅವರನ್ನು ತುಳಿಯುತ್ತಿರುವಿರಿ. ಅವರ ಮೇಲೆ ನನ್ನ ಕೃಪೆಯು ಸಂಪೂರ್ಣವಾಗಿದ್ದು ಬರಲಿರುವ ದಿನಗಳಲ್ಲಿ ಅವರಿಗೆ ಉನ್ನತ ಸ್ಥಿತಿಯನ್ನು ಕಟ್ಟಿಸ್ ಕಲ್ಪಿಸುತ್ತೇನೆ. ನೀವು ಬ್ರಾಹ್ಮಣ್ಯದ ಅಧಿಕಾಂಶ ಸೇವಾವೃತ್ತಿ ಅವಲಂಬಿಸಿ ಧರ್ಮ ಭ್ರಷ್ಟರು ಕರ್ಮ ಭ್ರಷ್ಟರು ಆಗುವಿರಿ. ನನ್ನ ವಚನ ಶಿಲಾ ಶಾಸನದಂತೆ ಅದರಲ್ಲಿಯ ಒಂದು ಅಕ್ಷರವೂ ಬದಲಾಗದು. ಆದರೆ ನಿಮ್ಮಲ್ಲಿ ಬ್ರಾಹ್ಮಣರಾದರೂ ಧರ್ಮಬದ್ಧರಾಗಿ ಜೀವಿಸುತ್ತಾ ದತ್ತ ಭಕ್ತರಾದವರನ್ನು ಮಾತ್ರ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುತ್ತೇನೆ ಎಂದು ನುಡಿದ ಶ್ರೀಪಾದರು ಅದೇ ಸಮಯಕ್ಕೆ ಸರಿಯಾಗಿ ಭಕ್ತನಾದ ದತ್ತದಾಸುವಿನ ಮನೆಯಲ್ಲಿ ಕಾಣಿಸಿಕೊಂಡು ಪ್ರೇಮದಿಂದ ಅವನು ನೀಡಿದ ಫಲಗಳು ಹಾಗೂ ಹಾಲನ್ನು ಸ್ವೀಕರಿಸುತ್ತಾರೆ. ಅಂದು ದತ್ತದಾಸುವಿನ ಮನೆಯಲ್ಲಿ ತಾವೇ ತಮ್ಮ ಕೈಯಿಂದ ಮಿಠಾಯಿಯನ್ನು ಹಂಚಿ ಅಲ್ಲಿರುವ ಎಲ್ಲರಿಗೂ ಎಲ್ಲರಿಗೂ ಆಶೀರ್ವದಿಸುತ್ತಾರೆ.
ಶ್ರೀಪಾದರಿಗೆ ಕುಲ ಗೋತ್ರ ಯಾವುದೂ ಬೇಕಾಗಿಲ್ಲ. ಅವರು ಸಾಕ್ಷಾತ್ ದತ್ತಾವತಾರಿಗಳು. ಅಂತೆಯೇ ದತ್ತದಾಸುವಿನ ಪ್ರಸಾದವನ್ನು ಪ್ರೀತಿಯಿಂದ ಸ್ವೀಕರಿಸಿದರು. ಅಷ್ಟೇ ಅಲ್ಲದೆ ಅಂದು ಅವರು ದತ್ತದಾಸುವಿನ ಮೂಲಕ ಲೋಕಕ್ಕೆ ನೀಡಿದ ದ್ವಾದಶ ದಿವ್ಯವಾದ ಅಭಯವಾಕ್ಯಗಳು ಹೀಗಿವೆ. ನನ್ನ ಚರಿತ್ರೆ ಪಾರಾಯಣ ಮಾಡುವ ಪ್ರತಿಯೊಂದು ಸ್ಥಳದಲ್ಲೂ ನಾನು ಸೂಕ್ಷ್ಮ ರೂಪದಲ್ಲಿ ಇರುತ್ತೇನೆ. ಕಾಯ ವಾಚ ಮನಸ ನನ್ನನ್ನೇ ಸ್ಮರಿಸುವವರಿಗೆ ಕಣ್ಣಿನ ರೆಪ್ಪೆಯಂತೆ ಕಾಪಾಡುತ್ತೇನೆ. ಪೀಠಿಕಾಪುರದಲ್ಲಿ ನಾನು ಪ್ರತಿನಿತ್ಯ ಪ್ರತಿನಿತ್ಯ ಮಧ್ಯಾಹ್ನ ಸಮಯದಲ್ಲಿ ಭಿಕ್ಷೆ ಸ್ವೀಕರಿಸುವೆನು. ನಾನು ಬರುವುದು ದೈವ ರಹಸ್ಯ. ಸದಾ ನನ್ನನ್ನು ಸ್ಮರಿಸುವವರ ಕರ್ಮಗಳನ್ನು, ಅವು ಎಷ್ಟೇ ಜನ್ಮ ಜನ್ಮಾಂತರಗಳದ್ದಾಗಿರಲಿ, ಅವುಗಳನ್ನು ಭಸ್ಮ ಮಾಡುವೆನು. ಹಸಿವೆಯಾಗಿದೆ ಎಂದು ಬೇಡಿ ಬಂದವರಿಗೆ, ಅನ್ನವಿತ್ತವರಿಗೆ ನಾನು ಪ್ರಸನ್ನನಾಗುವೆನು. ನಾನು ಶ್ರೀಪಾದ ಶ್ರೀವಲ್ಲಭನು. ನನ್ನ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ಪ್ರಕಾಶಿಸುವಳು. ಯಾರು ಶುದ್ಧಾಂತಃಕರಣದಿಂದ ಇರುವರೋ ಅವರ ಮೇಲೆ ನನ್ನ ಕೃಪೆ ಸದಾ ಇರುತ್ತದೆ. ನೀವು ಯಾವುದೇ ದೇವತಾ ಸ್ವರೂಪವನ್ನು ಆರಾಧಿಸಿದರೂ, ಯಾವುದೇ ಗುರುವನ್ನು ಆಶ್ರಯಿಸಿದರೂ ಅದು ನನಗೆ ಸಮ್ಮತವೇ. ನೀವು ಮಾಡುವ ಪ್ರಾರ್ಥನೆ ಎಲ್ಲವೂ ನನಗೆ ತಲುಪುತ್ತದೆ. ಅಲ್ಲದೆ ನೀವು ಆರಾಧಿಸುವ ದೇವತಾ ಸ್ವರೂಪದ ಮೂಲಕ, ನಿಮ್ಮ ಸದ್ಗುರುವಿನ ಮೂಲಕ ನನ್ನ ಅನುಗ್ರಹ ನಿಮಗೆ ತಲುಪುತ್ತದೆ. ಶ್ರೀಪಾದ ಶ್ರೀವಲ್ಲಭ ಪರಿಮಿತವು ಈ ನಾಮರೂಪಕ್ಕೆ ಮಾತ್ರವಲ್ಲ, ಸಕಲ ದೇವತಾ ಸ್ವರೂಪಗಳನ್ನು ಸಮಸ್ತ ಶಕ್ತಿಗಳ ಅಂಶವಾಗಿ ಮೂಡಿಬಂದ ನನ್ನ ವಿರಾಟ್ ಸ್ವರೂಪವನ್ನು ಅನುಷ್ಠಾನ ಮೂಲಕವೇ ನೀವು ತಿಳಿದುಕೊಳ್ಳಬಲ್ಲಿರಿ. ನನ್ನದು ಯೋಗ ಸಂಪೂರ್ಣ ಅವತಾರವಾಗಿದ್ದರಿಂದ ಮಹಾಯೋಗಿಗಳು, ಮಹಾಸಿದ್ಧಪುರುಷರು ಸದಾ ನನ್ನನ್ನು ಧ್ಯಾನಿಸುವರು ಹಾಗೂ ಅವರೆಲ್ಲ ನನ್ನ ಅಂಶಜರೇ. ಅಂತಿಮವಾಗಿ ನೀವು ನನ್ನನ್ನು ಅವಲಂಬಿಸಿದರೆ ನಾನು ನಿಮಗೆ ಧರ್ಮ ಮಾರ್ಗ, ಕರ್ಮ ಮಾರ್ಗ ಬೋಧಿಸುವೆ. ನೀವು ಪತೀತನಾಗದಂತೆ ಯಾವಾಗಲೂ ಕಾಪಾಡುವೆ. ಹೀಗೆ ಪರಿಶುದ್ಧತಾ ಕ್ರಮದಲ್ಲಿ ಮಾನವ ಶರೀರದಲ್ಲಿ ಹನ್ನೆರಡು ದೆಸೆಗಳಿರುವುದರಿಂದ ಶ್ರೀಪಾದರು ದ್ವಾದಶ ದಿವ್ಯವಾಕ್ಯಗಳನ್ನು ಹೇಳಿದರು. ಆದರೆ ಅವರು ದತ್ತಾವತಾರಿಯಾಗಿದ್ದರಿಂದ ಹನ್ನೆರಡು ದಶೆಗೂ ಅತೀತವಾದ ಅನಂತ ಶಕ್ತಿ, ಅನಂತ ಜ್ಞಾನ, ಅನಂತ ವ್ಯಾಪಕತ್ವವನ್ನು ಹೊಂದಿದವರಾಗಿದ್ದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.